ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಸರಣಿಯಲ್ಲಿ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ 2ನೇ ಸೆಮಿಸ್ಟರ್ BCA ವಿಭಾಗದ ಕನ್ನಡ ಗದ್ಯಗಳ ವಿವರಣೆಯನ್ನು ಕೇಳೋಣ. ಅಧ್ಯಾಯ 1, ಪಠ್ಯ 1.1, ಅಜ್ಞಾತ ಮಾ ಯುನ್ ಜಾಕ್ ಮಾ ಆಗಿ ರೂಪಾಂತರಗೊಂಡ ಕತೆ. ಈ ಕಥೆಯನ್ನು ಬರೆದಂತಹವರು ಇ. ರಂಗಸ್ವಾಮಿ ಮೂಕನಹಳ್ಳಿ. ನಾವು ಜ್ಞಾನವನ್ನು ಪಡ್ಕೋಬೇಕು. ಈ ಜ್ಞಾನ ನಮಗೆ ವಿದ್ಯೆ ಮತ್ತು ಪದವಿಗಳನ್ನ ಪಡ್ಕೊಳ್ಳೋದ್ರಿಂದ, ಅಂದರೆ ಡಿಗ್ರಿಗಳನ್ನು ಪಡ್ಕೊಳ್ಳೋದ್ರಿಂದ, ಶಿಕ್ಷಣವನ್ನು ಪಡ್ಕೊಳ್ಳೋದ್ರಿಂದ ಸಿಗುತ್ತೆ ನಿಜ. ಆದರೆ ನಾವು ಬದುಕನ್ನು ಕಟ್ಕೋಬೇಕು ಅಂತಂದರೆ ಕೇವಲ ಶಿಕ್ಷಣವನ್ನು ಪಡೆದಂತಹ ವ್ಯಕ್ತಿಗಳಾದರೆ ಸಾಕಾಗೋದಿಲ್ಲ. ಹಲವಾರು ಬಗೆಯ ಉದ್ಯೋಗಗಳನ್ನು ಪಡಿಲಿಕ್ಕೆ ನಮ್ಮದೇ ಆದಂತಹ ಸ್ಕಿಲ್ಸ್ಗಳನ್ನ ಕೂಡ ಡೆವಲಪ್ ಮಾಡ್ಕೋಬೇಕಾಗತ್ತೆ. ಆ ರೀತಿಯಲ್ಲಿ ನೋಡೋದಾದರೆ ಇವತ್ತು ತಂತ್ರಜ್ಞಾನದ ಯುಗ ಹೆಚ್ಚಾಗಿ ಆಚೆ ಕಡೆ ರೂಪುಗೊಳ್ತಾ ಇದೆ. ಹಾಗಾಗಿ ಆ ತಂತ್ರಜ್ಞಾನದ ಅವಶ್ಯಕತೆಗಳಿಗೆ ಸರಿಯಾಗಿ ನಾವು ಹೊಸ ಹೊಸ ಉದ್ಯೋಗಗಳನ್ನು ಹುಡುಕೋಬಹುದು ಅನ್ನೋದಕ್ಕೆ ವಿದ್ಯಾರ್ಥಿಗಳಿಗೆ ಪ್ರೇರಣೆಯನ್ನು ನೀಡುವಂಥದ್ದು ಈ ಗದ್ಯದ ಒಂದು ಆಶಯ ಆಗಿದೆ ಅಂತ ಹೇಳಬಹುದು. ಬದುಕಿನ ಪ್ರಯಾಣದಲ್ಲಿ ಸೋಲೋದು ಗೆಲ್ಲೋದು ಕಾಮನ್ ಆಗ್ತಾನೇ ಇರುತ್ತೆ. ಸೋಲು ಕೂಡ ಯಾವಾಗಲೂ ಶಾಶ್ವತ ಅಲ್ಲ, ಅಥವಾ ಗೆಲುವು ಕೂಡ ಯಾವತ್ತೂ ಶಾಶ್ವತ ಅಲ್ಲ. ಅದು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಇರುತ್ತೆ. ಹೇಗೆ ನಾವು ನಾಣ್ಯವನ್ನು ಗಾಳೀಲಿ ಚಿಮ್ಮಿದ್ರೆ ಅದು ಉರುಳಿ ಬಿದ್ದು ನಮಗೆ ಯಾವ ಮುಖವನ್ನು ಬೇಕಾದರೂ ತೋರಬಹುದು. ಹಾಗೆಯೇ ಗೆಲುವು ಅನ್ನೋದು ಕೂಡ ಹಾಗೆ. ನಾವು ಗೆಲುವಿಗಾಗಿ ಮತ್ತೆ ಮತ್ತೆ ನಿರಂತರವಾದಂತಹ ಪ್ರಯತ್ನಗಳನ್ನ ಮಾಡ್ತಾ ಇರಬೇಕಾಗತ್ತೆ. ಸೋಲುಗಳನ್ನು ಅನುಭವಿಸಿದಾಗಲೂ ಕೂಡ ನಾವು ಆ ಸೋಲನ್ನು ಹಿಮ್ಮೆಟ್ಟಿ ಛಲದಿಂದ ನಿಂತು ಮತ್ತೆ ಬದುಕನ್ನು ರೀಸ್ಟಾರ್ಟ್ ಮಾಡಬೇಕಾಗಿರೋ ಅಂತಹ ವಿಚಾರ ತುಂಬ ಪ್ರಮುಖವಾದದ್ದಾಗಿರುತ್ತೆ. ಆದರೆ ಈ ರೀತಿ ಬದುಕನ್ನು ಮತ್ತೆ ರೀಸ್ಟಾರ್ಟ್ ಮಾಡುವಂತಹ ಪ್ರಯತ್ನದಲ್ಲಿ ತುಂಬ ಜನ ಸೋತು ಹೋಗ್ತಾರೆ, ಅಂದರೆ ನಿಂತು ಬಿಡ್ತಾರೆ. ಆದರೆ ಚೀನಾ ದೇಶದ ಪ್ರಸಿದ್ಧ ಉದ್ಯಮಿ ಜಾಕ್ ಮಾ ಯುನ್ ಅನ್ನುವಂತಹ ವ್ಯಕ್ತಿ ತುಂಬ ಉತ್ತಮವಾದಂತಹ ಉದಾಹರಣೆ. ಯಾಕೆ ಅಂದರೆ ಅವರು ಆರಂಭದಲ್ಲಿ ಇಟ್ಟಂತಹ ಪ್ರತಿ ಹೆಜ್ಜೆಯಲ್ಲೂ ಕೂಡ ಸೋಲುಗಳನ್ನೇ ಕಾಣ್ತಾಯಿದ್ರು. ಆದರೆ ಅವರು ತಮ್ಮ ಪ್ರಯತ್ನವನ್ನು ನಿಲ್ಲಿಸಲಿಲ್ಲ, ಜೊತೆಗೆ ಮನಸ್ಸನ್ನು ನಿರಾಶೆಗೆ ಅಂದರೆ ಡಿಪ್ರೆಷನ್ಗೆ ದೂಡ್ಕೊಳ್ಳಿಲ್ಲ. ಯಾವುದು ತನ್ನ ಬದುಕಿಗೆ ಸಹಕಾರಿಯಾಗುತ್ತೆ ಅನ್ನೋವಂಥದ್ದನ್ನು ರಿಯಾಲಿಟಿಯಲ್ಲಿ ನಿಂತು ತಾನು ಏತಕ್ಕಾಗಿ ಸೋತೆ, ಮುಂದೆ ತಾನು ಹೇಗೆ ಗೆಲ್ಲೋದಕ್ಕೆ ಎಂತಹ ಪ್ರಯತ್ನವನ್ನು ಮಾಡಬೇಕು ಅನ್ನೋವಂತಹದನ್ನು ಸದಾಕಾಲ ಯೋಚಿಸ್ತಾ ಇರ್ತಿದ್ರು. ತಂತ್ರಜ್ಞಾನವನ್ನು ಬಳಸ್ಕೊಂಡು ಹೊಸ ಹೊಸ ಆವಿಷ್ಕಾರಗಳನ್ನು ಎಲ್ಲರಿಗೂ ಕೂಡ ದೊರಕುವಂತೆ ಮಾಡಬೇಕು ಅನ್ನೋವಂಥದ್ದು ಅವರು ಶ್ರಮಪಟ್ಟು ಮಾಡಿದಂತಹ ಕೆಲಸ ಆಗಿತ್ತು. ಅವರ ಶ್ರಮದ ಒಂದು ನಿರಂತರ ಫಲವೇ ಆಲಿಬಾಬಾ ಸಂಸ್ಥೆ ಅನ್ನುವಂಥದ್ದಾಗಿರ್ಬೋದು ಆಗಿದೆ.
ಮೇ ಬಿ ಮಾ ಯುನ್ ಯಾರು ಅನ್ನೋದು ಗೊತ್ತಾಗದೆ ಹೋದರು, ಅಂದರೆ ಜಾಕ್ ಮಾ ಯಾರು ಅನ್ನೋದು ಗೊತ್ತಾಗದೆ ಹೋದರು, ಆಲಿಬಾಬಾ ಸಂಸ್ಥೆ ಹೆಸರು ಕೇಳಿದ ತಕ್ಷಣ ಓ ಆ ಸಂಸ್ಥೆಯ ಸ್ಥಾಪಕರ ಅಂತ ಒಂದು ಗಮನಕ್ಕೆ ನಿಮಗೆ ಬರಬಹುದು ಅಂತ ನಾನು ಭಾವಿಸ್ತೇನೆ. ಆಲಿಬಾಬಾ ಸಂಸ್ಥೆನ ಹುಟ್ಟಾಕಿ ಅವರು ಯಶಸ್ವಿಯಾದರೂ ಕೂಡ ನಂತರದಲ್ಲಿ ಮುಂದೆ ಸೋಲು ಅವರನ್ನು ಮತ್ತೆ ಕಾಡ್ತಾ ಬರುತ್ತೆ. ಆ ಸೋಲು ಮತ್ತೆ ಅವರನ್ನು ಕಾಡ್ತಾ ಬಂದ್ರೂ ಕೂಡ ಫಿನಿಕ್ಸ್ ಹಕ್ಕಿಯ ಹಾಗೆ ಮತ್ತೆ ಅವರು ಪುಟಿದೆದ್ದು ನಿರಂತರವಾದಂತಹ ಗೆಲುವಿನ ಕಡೆಗೆ ಸಾಗೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಹಾಗೆಯೇ ನೀವೆಲ್ಲ ಇಲ್ಲಿ ಕಾಮರ್ಸ್ ಸ್ಟೂಡೆಂಟ್ ಅನ್ನುವಂಥದ್ದನ್ನು ನೆನಪಲ್ಲಿ ಇಟ್ಕೋಬೇಕು. ಕಾಮರ್ಸು ಜಗತ್ತನ್ನು ಯಾವತ್ತೂ ಕೂಡ ಆಳ್ತಾ ಇರುತ್ತೆ. ಹಾಗಾಗಿ ಕಾಮರ್ಸ್ ಸ್ಟೂಡೆಂಟಿಗೆ ಜಗತ್ತಿನಲ್ಲಿ ಟೆಕ್ನಾಲಜಿ ಹೇಗೆ ಬೆಳೀತಾ ಇದೆ, ನಾವು ಯಾವ ರೀತಿಯ ಉದ್ಯೋಗಗಳನ್ನು ಮಾಡಬಹುದು ಅನ್ನೋದಕ್ಕೆ ಆಲ್ರೆಡಿ ಇರುವಂತಹ ದಾರಿಗಳನ್ನು ಬಿಟ್ಟು ನೀವು ಕೂಡ ಯೋಚನೆ ಮಾಡಿ ಹೊಸ ದಾರಿಯನ್ನು, ನಿಮ್ಮದೇ ಆದಂತಹ ರಹದಾರಿಯನ್ನು ರೂಪಿಸ್ಕೋಬಹುದು ಅನ್ನೋದಕ್ಕೆ ಪ್ರೇರಣೆ ಆಗಲಿ ಅಂತ ನಿಮಗೆ ಈ ಒಂದು ಅಧ್ಯಾಯವನ್ನು ಇಟ್ಟಿದ್ದಾರೆ. ಹಾಗೆ ಕನ್ನಡ ಓದುವಂತಹ ವಿದ್ಯಾರ್ಥಿಗಳಾಗಿ ವಚನದ ಚಳುವಳಿಯಲ್ಲಿಯೂ ಕೂಡ, ಕನ್ನಡ ಸಾಹಿತ್ಯದಲ್ಲಿಯೂ ಕೂಡ ವಾಣಿಜ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಕಾಮರ್ಸ್ಗೆ ಸಂಬಂಧಪಟ್ಟ ಹಾಗೆ ಬಸವಣ್ಣ, ಅಲ್ಲಮಪ್ರಭ, ಅಮ್ಮುಗೆ ರಾಯಮ್ಮ, ಕಾಡುಸಿದ್ದೇಶ್ವರ ಮೊದಲಾದವರೆಲ್ಲರೂ ಕೂಡ ವಚನಗಳನ್ನು ಬರಿತಾ ಹೋಗ್ತಾರೆ. ಇಂತಹ ವಚನಗಳನ್ನು ಓದೋದ್ರಿಂದ ನಮಗೆ ಕಾಮರ್ಸ್ ಫೀಲ್ಡನ್ನು ಹೇಗೆ ನಾವು ಅರ್ಥ ಮಾಡ್ಕೋಬಹುದು ಅನ್ನೋದಕ್ಕೆ ಒಂದಿಷ್ಟು ಚಿಂತನೆಗಳು ಸಿಗ್ತವೆ. ಈಗ ಪಾಠದ ಕಡೆ ನೋಡ್ತಾ ಹೋಗೋಣ. ಇವತ್ತಿಗೆ ಜಾಕ್ ಮಾ ಅನ್ನುವಂತಹ ಹೆಸರು ವಿಶ್ವದಲ್ಲೇ ತುಂಬ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಆದರೆ ಜಾಕ್ ಮಾ ಆಗಿ ಪರಿವರ್ತನೆಗೊಳ್ಳೋದಕ್ಕೆ ಮುಂಚೆ ಅವರ ಹೆಸರು ಮಾ ಯೂನ್ ಆಗಿತ್ತು. 10ನೇ ಸೆಪ್ಟೆಂಬರ್ 1964ರಲ್ಲಿ ಹ್ಯಾಂಗೋ ಪ್ರದೇಶದಲ್ಲಿನ ಜಿಜಿಯಾಂಗ್ ಅನ್ನುವಂತಹ ಪ್ರದೇಶದಲ್ಲಿ ಈ ಜಾಕ್ ಮಾ ಜನಿಸ್ತಾರೆ. ಇವರ ಕುಟುಂಬ ಆ ಕಡೆ ತೀರಾ ಬಡವರು ಅಲ್ಲ ಹಾಗೂ ಶ್ರೀಮಂತರು ಅಲ್ಲದ ಮಧ್ಯಮ ವರ್ಗದ ಸ್ಥಿತಿಯಲ್ಲಿದ್ದಂಥವರು ಅಂತ ಹೇಳಬಹುದು. ಬಾಲಕ ಮಾ ಯುನ್ಗೆ ಚಿಕ್ಕಂದಿನಿಂದಲೇ ಇಂಗ್ಲೀಷ್ ಬಗ್ಗೆ ತುಂಬ ವ್ಯಾಮೋಹ ಇರುತ್ತೆ. ಹೀಗಾಗಿ ಆತ ಇಂಗ್ಲೀಷ್ ಭಾಷೆನ ಕಲ್ತ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಹ್ಯಾಂಗೋ ಟೀಚರ್ಸ್ ಕಾಲೇಜಿಗೆ ಎಂಟ್ರೆನ್ಸ್ ಎಕ್ಸಾಮ್ನ ಬರೆದು 2 ಸಾರಿ ವಿಫಲನಾಗ್ತಾನೆ. ಅಂದರೆ ಪ್ರವೇಶ ಪರೀಕ್ಷೆನ ಬರೆದು 2 ಸಾರಿ ವಿಫಲನಾಗ್ತಾನೆ. ಆದರೆ ಪ್ರಯತ್ನ ಬಿಡಲಿಲ್ಲ. ಮೂರನೇ ಪ್ರಯತ್ನದಲ್ಲಿ ಇಂಗ್ಲೀಷ್ನಲ್ಲಿ ಬ್ಯಾಚುಲರ್ಸ್ ಪದವಿಗೆ ಎಲಿಜಿಬಿಲಿಟಿಯನ್ನು ತಂದುಕೊಳ್ತಾರೆ, ಅರ್ಹತೆಯನ್ನು ತಂದುಕೊಳ್ತಾರೆ. ಆದರೆ ಗಣಿತ ಅಂದರೆ ಅವ್ರಿಗೆ ತುಂಬ ಅಲರ್ಜಿ ಆಗಿತ್ತು. ಆದರೆ ಮೊದಲ ಸಾಲುಗಳಲ್ಲೇ ಹೇಳ್ದ ಹಾಗೆ ಇಂಗ್ಲೀಷ್ ಅಂದರೆ ಅವರಿಗೆ ತುಂಬ ಹುಚ್ಚಿತ್ತು. ಹೇಗಾದರೂ ಮಾಡಿ ಇಂಗ್ಲೀಷ್ ಭಾಷೆ ಮೇಲೆ ಹಿಡಿತನ ಹೊಂದಲೇಬೇಕು ಅನ್ನೋದು ಆತನ ಒಂದು ಹಂಬಲ ಆಗಿತ್ತು. ಹೀಗಾಗಿ ಹ್ಯಾಂಗೋ ಪ್ರದೇಶಕ್ಕೆ ಬರುವಂತಹ ವಿದೇಶಿ ಪ್ರವಾಸಿಗರಿಗೆ ಆತ ಟೂರ್ ಗೈಡ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾನೆ. ಇದರಿಂದ ಆತನಿಗೆ ವಿದೇಶಿಗರ ಜೊತೆಗೆ ಒಂದಿಷ್ಟು ಸಹವಾಸ ಬೆಳೆಯುತ್ತೆ. ಹಾಗೆ ಕಮ್ಯುನಿಕೇಷನ್ ಸ್ಕಿಲ್ಸ್, ಸಂವಹನ ಕಲೆ ಕೂಡ ಏರ್ಪಡುತ್ತೆ. ಜೊತೆಗೆ ಇದರಿಂದ ದೊರೆತಿದ್ದಂತಹ ಹಣದಲ್ಲಿ ಆತ ಜೀವನ ನಿರ್ವಹಣೆ ಮಾಡಲಿಕ್ಕೂ ಕೂಡ ಸಹಾಯ ಆಗುತ್ತೆ ಅನ್ನೋವಂಥದ್ದನ್ನು ಆತ ಅರಿತುಕೊಂಡಿದ್ದ.
ಹೀಗಾಗಿ ಈ ಕೆಲಸವನ್ನು ಜಾಕ್ ಮಾ ಅಥವಾ ಮಾ ಯುನ್ ಅನ್ನುವಂತಹ ವ್ಯಕ್ತಿ ಸತತವಾಗಿ 9 ವರ್ಷಗಳ ಕಾಲ ನಿರ್ವಹಿಸ್ತಾನೆ. ಆ ದಿನಗಳಲ್ಲಿ ಆತ ಪ್ರತಿದಿನ 27 ಕಿಲೋಮೀಟ್ರು ಸೈಕಲ್ ಮೇಲೆ ಪ್ರಯಾಣ ಮಾಡ್ತಿದ್ರು ಕೂಡ ಒಂದು ದಿವಸನೂ ಕೂಡ ಆತನಿಗೆ ಬೇಜಾರೇ ಆಗ್ತಾ ಇರಲಿಲ್ಲ. ಯಾಕಂದರೆ ಅವನಿಗೆ ಏನು ಬೇಕು ಅನ್ನೋದ್ರ ಬಗ್ಗೆ ನಿಖರತೆ ಇತ್ತು, ಅಂದರೆ ಕ್ಲಾರಿಟಿ ಇತ್ತು. ತಾನು ಏತಕ್ಕಾಗಿ ದುಡಿತಾ ಇದ್ದಾನೆ, ತಾನು ಏತಕ್ಕಾಗಿ ಇಷ್ಟ ಕಷ್ಟಪಡ್ತಾ ಇದ್ದಾನೆ ಅನ್ನೋವಂಥದ್ರ ಬಗ್ಗೆ ಆತನಿಗೆ ಕ್ಲಾರಿಟಿ ಇತ್ತು. ಹೀಗೆ ಬಹಳ ಜನ ವಿದೇಶಿಗರು ಪತ್ರದ ಮೂಲಕ ಜಾಕ್ ಮಾನ ಜೊತೆ ಸಂಪರ್ಕದಲ್ಲಿ ಇರ್ತಾರೆ. ಹೀಗೆ ಬರ್ತಿದ್ದಂತಹ ವಿದೇಶಿಯರಿಗೆ ತನ್ನ ಹೆಸರು ನೆನಪಲ್ಲಿ ಉಳಿಲಿ ಅನ್ನುವಂತಹ ಕಾರಣಕ್ಕೆ ನಾವು ಪೆನ್ ನೇಮ್ ಅಂತ ಕರಿತೀವಲ್ಲ, ಆ ಪೆನ್ ನೇಮ್ ಆಗಿ ಜಾಕ್ ಮಾ ಅನ್ನುವಂತಹ ಹೆಸರನ್ನು ಇಟ್ಕೊಳ್ತಾರೆ. ಹಾಗಾಗಿ ಜಾಕ್ ಮಾ ಅವರ ನಿಜವಾದಂತಹ ಹೆಸರು ಮಾ ಯುನ್ ಆಗಿರುತ್ತೆ. ಮುಂದೆ ಅವರ ಪೆನ್ ನೇಮ್ ಜಾಕ್ ಮಾ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ನೆನ್ಪಿಟ್ಕೋಬೇಕಾಗತ್ತೆ. ಹ್ಯಾಂಗೋ ಡೈ ಯೂನಿವರ್ಸಿಟಿಯಲ್ಲಿ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ ಜಾಕ್ ಮಾ ಕೆಲಸಕ್ಕೆ ಸೇರಿಕೊಳ್ತಾರೆ. ಅದಕ್ಕೆ ಮುಂಚೆ ಒಂದಲ್ಲ ಎರಡಲ್ಲ 50 ಬೇರೆ ಬೇರೆ ವಿಚಾರಗಳಲ್ಲಿ ಕೆಲಸಕ್ಕೆ ಅರ್ಜಿಯನ್ನು ಹಾಕಿ ಎಲ್ಲ ಕಡೆಯಿಂದ ರಿಜೆಕ್ಷನನ್ನು ಪಡೆದುಕೊಂಡಿರ್ತಾರೆ. ಪೊಲೀಸ್ ಕೆಲಸಕ್ಕೆ ಅರ್ಜಿ ಹಾಕಿದ್ರೆ ಆ ಕೆಲಸಕ್ಕೆ ನೀನು ನಾಲಾಯಕ್ ಅಂತ ಹೇಳಿ ಕಳಿಸ್ತಾರೆ. ಕೊನೆಗೆ KFC ರೆಸ್ಟೋರೆಂಟ್ನಲ್ಲಿ ಕೆಲಸಕ್ಕೆ ಅರ್ಜಿನ ಹಾಕ್ತಾರೆ. ಒಟ್ಟು 24 ಜನ ಆ ಕೆಲಸಕ್ಕೆ ಅರ್ಜಿ ಹಾಕಿರ್ತಾರೆ. ಅದರಲ್ಲಿ 23 ಜನಕ್ಕೆ ಕೆಲಸ ಸಿಗುತ್ತೆ. ದುರದೃಷ್ಟ ಏನು ಅಂದರೆ ಮಾಯುನ್ಗೆ ಮತ್ತೆ ಅಲ್ಲಿ ರಿಜೆಕ್ಷನ್ ಅನ್ನೋಂಥದ್ದು ಎದುರಾಗತ್ತೆ. ಈ ರೀತಿ ಸೋಲುಗಳನ್ನೇ ಸ್ವೀಕರಿಸ್ತಾ ಹೋದರೂ ಕೂಡ ಎಲ್ಲೂ ಕುಗ್ಗದೆ ಸಮಚಿತ್ತದಿಂದ ಮಾಯುನ್ ಜಾಕ್ಮಾ ಆಗಿ ಬದಲಾಗ್ತಾರೆ. ಹೇಗೆ ಬದಲಾದರು ಅನ್ನೋದನ್ನು ನೋಡೋಣ. ಇವರ ಜೀವನದ ಫಸ್ಟ್ ಟರ್ನಿಂಗ್ ಪಾಯಿಂಟು 1994ರಲ್ಲಿ ಹೈಬೋ ಟ್ರಾನ್ಸ್ಲೇಷನ್ ಏಜೆನ್ಸಿ ತೆಗೆಯೋದ್ರಿಂದ ಶುರುವಾಗುತ್ತೆ. ಚೈನೀಸ್ ಇಂಗ್ಲಿಷ್ ಅನುವಾದದ ಜೊತೆಗೆ ದುಭಾಷಿ ಸೇವೆಯನ್ನು ನೀಡುವ ಕೆಲಸವನ್ನು ಈ ಸಂಸ್ಥೆ ಮಾಡ್ತಿರುತ್ತೆ. ಮೊದಲೇ ಹೇಳಿದ್ದೆ ಅವರಿಗೆ ಇಂಗ್ಲೀಷಲ್ಲಿ ಸಾಕಷ್ಟು ಹುಚ್ಚಿರುತ್ತೆ ಅಂತ. ಸರ್ಕಾರಿ ಸಂಸ್ಥೆಗೆ ಕೂಡ ಇವರು ಈ ಸೇವೆಯನ್ನು ನೀಡ್ತಾ ಇರ್ತಾರೆ, ಅಂದರೆ ಅನುವಾದ ಮಾಡಿಕೊಡುವಂತಹ ಸೇವೆಯನ್ನು ನೀಡ್ತಾ ಇರ್ತಾರೆ. ಈ ನಿಟ್ಟಲ್ಲಿ ಫಸ್ಟ್ ಟೈಮು ಚೈನೀಸ್ ಸರ್ಕಾರದ ಪರವಾಗಿ 1995ರಲ್ಲಿ ಅಮೇರಿಕಾ ದೇಶಕ್ಕೆ ಜಾಕ್ ಮಾ ಪ್ರಯಾಣ ಮಾಡ್ತಾರೆ. ಅವರಿಗೆ ಇಂಟರ್ನೆಟ್ ಜಗತ್ತು ಅನ್ನುವಂಥದ್ದು ಅಲ್ಲಿ ತೆಗೆದುಕೊಳ್ಳುತ್ತೆ. ಅವ್ರಿಗೆ ಅದನ್ನ ನೋಡಿದಾಗ ಆಶ್ಚರ್ಯ ಆಗುತ್ತೆ. ಅರೆರೇ, ಇದೇನಿದು, ಇಲ್ಲಿ ಇಷ್ಟೊಂದು ವೆಬ್ಸೈಟ್ ಇದೆ, ಇದರಿಂದ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಕೂಡ ಸುಲಭವಾಗಿ ಹೊರ ಜಗತ್ತೊಂದಿಗೆ ಸಂಪರ್ಕ ಮಾಡ್ತಾ ಇದ್ದಾರಲ್ಲ, ಇದು ನಮ್ಮ ದೇಶದಲ್ಲಿ ಯಾಕೆ ಸಾಧ್ಯ ಆಗಬಾರ್ದು ಅನ್ನುವಂತಹ ಒಂದು ಕಾನ್ಸೆಪ್ಟು ಅವರ ಅರಿವಿಗೆ ಬರುತ್ತೆ.
ಅಮೇರಿಕಾದಿಂದ ವಾಪಸ್ ಬರುವಾಗ ತಲೆಯಲ್ಲಿ ಚೀನಾದಲ್ಲಿ ಬಹಳ ಕೊರತೆ ಇರುವಂತಹ ಇಂತಹ ಒಂದು ವ್ಯವಸ್ಥೆನ ಪರಿಣಾಮಕಾರಿಯಾಗಿ ಮಾಡಬೇಕು ಅನ್ನುವಂತಹ ಒಂದು ಬಿಸ್ನೆಸ್ ಫಾರ್ಮ್ಯಾಟನ್ನು ತಮ್ಮಲ್ಲಿ ಹುಟ್ಟಾಕ್ಕೊಂಡು ವಾಪಸ್ ಬರ್ತಾರೆ. ಸ್ಥಳೀಯ ಸರ್ಕಾರದ ಕೋಆಪರೇಷನ್ ಜೊತೆಗೆ ಇಂಟರ್ನೆಟ್ ಸಂಸ್ಥೆಯನ್ನು ಹುಟ್ಟು ಹಾಕುವಲ್ಲಿ ಅವರು ಯಶಸ್ವಿನೂ ಕೂಡ ಆಗ್ತಾರೆ. ಆದರೆ ಸರ್ಕಾರಿ ಸಂಸ್ಥೆಗೆ ಸೇವೆ ನೀಡ್ತಾ ತಾನು ಅಂದ್ಕೊಂಡಂತಹ ರೇಂಜಿಗೆ ಬೆಳೆಯೋಕ್ಕಾಗಲ್ಲ ಅನ್ನುವಂಥದ್ದು ಅವರಿಗೆ ಗೊತ್ತಾಗ್ತಾ ಹೋಗುತ್ತೆ ಕಾಲ ಕಳೆದ ಹಾಗೆ. ಹಾಗಾಗಿ ಅವರು ತಮ್ಮ ಸ್ನೇಹಿತರ ಜೊತೆಗೂಡಿ ಸಹೋದ್ಯೋಗಿಗಳ ಮನಸ್ಸನ್ನು ಒಲಿಸಿ ಸರ್ಕಾರಿ ಸಂಸ್ಥೆಗೆ ನೀಡ್ತಿದ್ದಂತಹ ಸೇವೆಯಿಂದ ಅವರು ಹೊರಗಡೆ ಬರ್ತಾರೆ, ಅಂದರೆ ಮುಕ್ತರಾಗ್ತಾರೆ. ಅದರ ನಂತರ ಹುಟ್ಟಿದ್ದೇ ಇವತ್ತಿಗೆ ಜಗತ್ಪ್ರಸಿದ್ಧವಾಗಿರುವಂತಹ ಅಲಿಬಾಬಾ ಸಂಸ್ಥೆ. ಅಲಿಬಾಬಾ ಸಂಸ್ಥೆ ಬಹಳ ವೇಗವಾಗಿ ಬೆಳೀತಾ ಹೋಗ್ತದೆ. ಆ ಒಂದು ಕಾರ್ಯಕ್ಷೇತ್ರದಲ್ಲಿ ಆ ದಿವಸಗಳಲ್ಲಿ ಈ ರೀತಿ ಸೇವೆಯನ್ನು ಅಷ್ಟೊಂದು ಎಫೆಕ್ಟಿವ್ ಆಗಿ ನೀಡುವಂತಹ ಸಂಸ್ಥೆ ಇನ್ನೂ ಹುಟ್ಟಿರಲಿಲ್ಲ ಅಂತಲೇ ಹೇಳ್ಬೋದು. ಅದು ಅಲಿಬಾಬಾ ಸಂಸ್ಥೆಗೆ ವರದಾನ ಆಯಿತು. ಸಣ್ಣ ಮತ್ತು ಮಧ್ಯಮ ಮಟ್ಟದ ವ್ಯಾಪಾರಸ್ಥರು ಕೂಡ ಅಲಿಬಾಬಾ ಸೇವೆಯಿಂದ ಬಹಳಷ್ಟು ಸಂತುಷ್ಟರಾಗಿದ್ದರು, ಅಂದರೆ ಸಂತೋಷ ಪಟ್ಟಿದ್ದರು. ಖುಷಿಯಾದಂತಹ ಗ್ರಾಹಕ ಸೇವೆ ಇತ್ತು. ಆಮೇಲೆ ಜಾಹೀರಾತು ಕೂಡ ಇಷ್ಟೊಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿರಲಿಲ್ಲ. ಅಂತಹ ರೀತಿಯಲ್ಲಿ ಜಾಕ್ ಮಾ 100ಕ್ಕೆ 100ರಷ್ಟು ಅಲಿಬಾಬಾ ಸಂಸ್ಥೆಯನ್ನು ಮುನ್ನಡೆಸಿದ್ರು. ಈ ಅಲಿಬಾಬಾ ಸಂಸ್ಥೆ ನಂತರ ಎಷ್ಟರ ಮಟ್ಟಿಗೆ ತನ್ನ ಒಂದು ಫೇಮನ್ನು ಪಡೆದುಕೊಳ್ತಾ ಹೋಗುತ್ತೆ ಅಂತಂದರೆ, ಅಮೇರಿಕಾದ ಯಾಹೂ ಸಂಸ್ಥೆ ಇದೆಯಲ್ಲ, ಅದು 2003ರಲ್ಲಿ ಅಲಿಬಾಬಾ ಸಂಸ್ಥೆಯ 40% ಆಫ್ ಶೇರನ್ನು ಹಣ ಕೊಟ್ಟು ಪಡೆದುಕೊಳ್ಳುತ್ತೆ. ಜೊತೆಗೆ 2007ರಲ್ಲಿ ಫಸ್ಟ್ ಟೈಮು IPO ಮುಖಾಂತರ 1.7 ಬಿಲಿಯನ್ ಅಮೇರಿಕನ್ ಡಾಲರ್ ಹಣವನ್ನು ಮಾರುಕಟ್ಟೆಯಿಂದ ಪಡೆದುಕೊಳ್ಳುತ್ತೆ. ಆ ನಂತರದ ಯಶೋಗಾಥೆಗೆ ಜಗತ್ತು ಸಾಕ್ಷಿಯಾಗುತ್ತೆ. ಹೀಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಲಿಬಾಬಾ ಜೊತೆಗೆ ಜಾಕ್ಮಾ ಕೂಡ ಮನೆ ಮಾತಾಗ್ತಾ ಹೋಗ್ತಾರೆ. ಚೀನಾ ಸರ್ಕಾರ ಜಾಕ್ಮಾ ಅವರನ್ನು ತನ್ನ ದೇಶವನ್ನು ಪ್ರಮೋಟ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿ ಬಳಸ್ಕೊಳ್ಳುತ್ತೆ. ಅಂತಾರಾಷ್ಟ್ರೀಯ ವಲಯದಲ್ಲಿ ಜಾಕ್ಮಾ ಚೀನಾ ದೇಶದ ಪೋಸ್ಟರ್ ಬಾಯ್ ಅನ್ನುವಂತಹ ಮಟ್ಟಕ್ಕೆ ಬೆಳೆದು ಬಿಡ್ತಾರೆ. 2020 ಅಕ್ಟೋಬರ್ ತಿಂಗಳವರೆಗೆ ಎಲ್ಲ ಚೆನ್ನಾಗೇ ಇತ್ತು. ಅಕ್ಟೋಬರ್ 27ರಂದು 54 ಬಿಲಿಯನ್ ಅಮೇರಿಕನ್ ಡಾಲರ್ಗಳನ್ನು IPO ಮೂಲಕ ಎತ್ತಲು ಬೇಕಾಗುವಂತಹ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ರು. ಈ ಮೂಲಕ ಜಗತ್ತಿನ ಗ್ರೇಟ್ ಟೆಕ್ನಾಲಜಿ ಕಂಪನಿಗಳ ಜನಕರಲ್ಲಿ ಒಬ್ಬ ಎಂದು ತನ್ನ ಹೆಸರನ್ನು ದಾಖಲೆ ಮಾಡ್ಕೊಳ್ಳೋದಕ್ಕೆ ಜಾಕ್ಮಾ ಸಿದ್ಧರಾಗಿದ್ದರು. ಆದರೆ ಇದ್ದಕ್ಕಿದ್ದ ಹಾಗೆ ಜಾಕ್ಮಾ ತಮ್ಮ ಇನ್ನೊಂದು ಸಂಸ್ಥೆ ಅಂಟ್ ಮೂಲಕ ಎತ್ತಬೇಕಾಗಿದ್ದಂತಹ ಹಣವನ್ನು ಸರ್ಕಾರ ಕತ್ತರಿ ಹಾಕ್ಬಿಡುತ್ತೆ. ಅಂದರೆ ಜಾಕ್ಮಾ ಅವರನ್ನು ಒಂದು ಕಡೆ ತಡೆಯುತ್ತೆ. ಅಲ್ಲಿಂದ ಮುಂದಕ್ಕೆ ಜಾಕ್ಮಾ ಅವರು ಏನಾಗ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಇದ್ದಕ್ಕಿದ್ದ ಹಾಗೆ ಅವರು ಜಗತ್ತಿನಿಂದಲೇ ಅದೃಶ್ಯರಾಗ್ಬಿಡ್ತಾರೆ. ಇದು ಚೀನಾದ ಅಧ್ಯಕ್ಷನ ವಿರುದ್ಧ ಮಾತಾಡಿದ್ರಿಂದ ಅದರ ರಿಸಲ್ಟ್ಸು ಜಾಕ್ ಮಾ ಈ ರೀತಿಯಾಗಿ ಅನುಭವಿಸ್ಬೇಕಾಗಿ ಬರುತ್ತೆ ಅನ್ನುವಂತಹ ಮಾತು ಎಲ್ಲ ಕಡೆಯಲ್ಲೂ ಕೇಳಿಬರುತ್ತೆ. ಇದ್ದಕ್ಕಿದ್ದಂಗೆ ಅವರು ಎಲ್ಲಿ ಮಾಯ ಆದರು, ಎಲ್ಲ ಪತ್ರಿಕೆಗಳಲ್ಲಿ ಅವರದ್ದೇ ನ್ಯೂಸ್ ಆಗಿಬಿಟ್ಟಿರುತ್ತೆ. ಜಾಕ್ ಮಾ ಚೀನಾದ ನೀತಿಗಳು ವ್ಯಾಪಾರವನ್ನು ಉಸಿರುಗಟ್ಟಿಸ್ತಾ ಇದ್ದಾರೆ ಅನ್ನುವಂತಹ ಹೇಳಿಕೆಯನ್ನು ಸರ್ಕಾರ ಕೊಡುತ್ತೆ. ಅದಕ್ಕೆ ಅವರನ್ನು ಚೀನಿ ಕಮ್ಯುನಿಸ್ಟ್ ಸರ್ಕಾರ ಕಿಡ್ನಾಪ್ ಮಾಡಿಸಿದೆ ಅನ್ನುವಂತಹ ರೀತಿಯಲ್ಲಿ ಎಲ್ಲ ಪತ್ರಕರ್ತರು ಬರೀತಾರೆ. ಆದರೆ ನಿಜವಾದಂತಹ ಕಾರಣ ಬೇರೆಯೇ ಇತ್ತು. ಜಾಕ್ ಮಾ ಸ್ಟೇಟ್ ರನ್ ಬ್ಯಾಂಕ್ಗಳ ವಿರುದ್ಧ ಮಾತಾಡಿದ್ದು ನೇರವಾಗಿ ಜಿನ್ಪಿಂಗ್ ವಿರುದ್ಧ ಮಾತಾಡಿದ ಹಾಗೆ ಆಗತ್ತೆ. ಅಂದರೆ ಅಲ್ಲಿನ ಅಧ್ಯಕ್ಷರ ವಿರುದ್ಧ ಮಾತಾಡಿದ ಹಾಗಾಗತ್ತೆ. ಅವರು ಇದೊಂದು ಕೆಲಸ ಬಿಟ್ಟು ಬೇರೆ ಏನು ಬೇಕಾದರೂ ಮಾಡ್ಬೋದಿತ್ತು. ಆದರೆ ಜಾಕ್ ಮಾ ಆ ಎಡವಟ್ಟು ಮಾಡ್ಕೊಂಡು ಬಿಡ್ತಾರೆ. ಗಮನಿಸಬೇಕಾದಂತಹ ವಿಚಾರ ಏನು ಅಂದರೆ, 71 ಬಿಲಿಯನ್ ಅಮೇರಿಕನ್ ಡಾಲರ್ ಸಂಪತ್ತಿನ ಒಡೆಯ, ಶೋಮ್ಯಾನ್ ಆಫ್ ಚೀನಾ, ಹೊಸ ಚೀನಾದ ಮುಖ ಅಂತೆಲ್ಲ ಫೇಮಸ್ ಆಗಿದ್ದಂತಹ ಜಾಕ್ ಮಾ ರಾತ್ರೋರಾತ್ರಿ ಮಾಯ ಆಗಿಬಿಡ್ತಾರೆ. ಇವರನ್ನು ಮುಖೇಶ್ ಅಂಬಾನಿ ಆಫ್ ಚೀನಾ ಅಂತಲೂ ಕೂಡ ಕರೀತಾ ಇರ್ತಾರೆ. ಅಷ್ಟು ಪ್ರಸಿದ್ಧ ಹಣವಂತ ಮನುಷ್ಯನನ್ನು ಚೀನಾ ಸರ್ಕಾರ ತನ್ನ ವಿರುದ್ಧ ಮಾತಾಡಿದ್ರು ಅನ್ನುವಂತಹ ಒಂದೇ ಒಂದು ಕಾರಣಕ್ಕೆ ಅವರನ್ನು ಪರಾರಿ ಮಾಡಿಬಿಡ್ತಾರೆ. ಚೀನಾದ ಕಮ್ಯುನಿಸ್ಟ್ ಸರ್ಕಾರದ ವಿರುದ್ಧ ಉಸಿರು ಯಾರೆಲ್ಲ ಎತ್ತುತ್ತಾರೆ ಅವರೆಲ್ಲ ಇದೇ ರೀತಿಯಾಗಿ ಅಗೋಚರವಾಗಿ ಮಾಯವಾಗಿಬಿಡ್ತಾರೆ. ಅದಕ್ಕೆ ಜಾಕ್ ಮಾ ಅವರು ಹೊಸದಾಗಿ ಸೇರ್ಪಡೆಯಾದಂತಹ ವ್ಯಕ್ತಿಯಾಗಿದ್ದಾರೆ ಅಂತ ಹೇಳ್ಬೋದು. ಫೆಬ್ರವರಿ 2021ರ ವೇಳೆಗೆ ಮತ್ತೆ ಇವರು ಕಾಣಿಸ್ಕೊಳ್ತಾರೆ, ಸುದ್ದಿ ಪ್ರಚಾರ ಆಗುತ್ತೆ. ಆ ಮಟ್ಟಿಗೆ ಜಾಕ್ ಮಾ ಜೀವಂತ ಇದ್ದಾರೆ ಅಂತ ಹೇಳಿ ನಂಬೋದಕ್ಕೆ ಸಾಧ್ಯ ಆಯಿತು. ಉಳಿದಂತೆ ಜಾಕ್ ಮಾ ಸೃಷ್ಟಿಸಿದ ವ್ಯಾಪಾರ ಹೇಗೋ ನಡ್ಕೊಂಡು ಹೋಗ್ತಾ ಇದೆ. ಆದರೆ ಜಾಕ್ ಮಾ ಏನಾದರೂ, ಅವರ ಭವಿಷ್ಯ ಏನಾಗತ್ತೆ, ಇದಕ್ಕೆ ಮಾತ್ರ ನಿಖರವಾದಂತಹ ಉತ್ತರ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಹೀಗೆ ಮಕ್ಕಳೇ, ಮಾ ಯುನ್ ಜಾಕ್ ಮಾ ಆಗಿ ಬದಲಾದಂತಹ ಕಥೆಯನ್ನು ಕೇಳಿದ್ರಿ. ಕಾಮರ್ಸ್ ಫೀಲ್ಡಲ್ಲಿ ಓದ್ತಿರುವಂತಹ ನೀವೆಲ್ಲರೂ ಕೂಡ ಪ್ರತಿಯೊಂದು ವಸ್ತುವನ್ನು ಕೂಡ ಒಂದು ವ್ಯಾಪಾರಿ ದೃಷ್ಟಿಯಲ್ಲಿ ನೋಡ್ತಾ ಹೋದಾಗ ನಿಮಗೆ ಹೊಸ ಹೊಸ ಆಪರ್ಚುನಿಟಿಗಳು ತೆರೆಯುತ್ತವೆ. ಅಂದರೆ ನೀವು ಮಾರ್ಕೆಟ್ನ ಬಗ್ಗೆ ಒಂದು ಸೂಕ್ಷ್ಮತೆಯನ್ನು ಬೆಳೆಸ್ಕೊಳ್ಬೇಕು. ಮುಂದೆ ನಿಮ್ಮದೇ ಆದಂತಹ ಒಂದು ಹೊಸ ಮಾರುಕಟ್ಟೆಯನ್ನು ಸೃಷ್ಟಿಸಬೇಕು. ಅದಕ್ಕೆ ನಿಮಗೆ ಒಂದು ಪ್ರೇರಣೆ ಇರಲಿ ಅಂತ ಹೇಳಿ ಈ ಪಾಠವನ್ನು ನಿಮಗೆ ಅಧ್ಯಯನಕ್ಕಾಗಿ ಇರಿಸಿದ್ದಾರೆ ಮಕ್ಕಳೇ. ಮುಂದಿನ ಪಾಠಗಳಿಗಾಗಿ Gamya Kannada Prapancha ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.